ನೋಡಿ, ಕಾರವಾರದ gokarna ಬಳಿ ರಷ್ಯಾ ಮಹಿಳೆ ತುಮಕೂರಿನ FRC ಕೇಂದ್ರಕ್ಕೆ ಶಿಫ್ಟ್ ಆಗಿದ್ದಾರೆ. ಆ ಗುಹೆಯಲ್ಲಿ ಇದ್ದಂತಹ ರಷ್ಯಾ ಮೂಲದ ಮಹಿಳೆ ವಿಚಾರವಾಗಿ ತುಮಕೂರಿನ FRC ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಗಿದೆ. ಗೋಕರ್ಣದ ರಾಮತೀರ್ಥ ಗುಹೆಯಲ್ಲಿದ್ದಂತಹ ಮಹಿಳೆ ಆಕೆ. ಇಬ್ಬರು ಮಕ್ಕಳ ಜೊತೆಯಲ್ಲಿ ರಷ್ಯಾ ಮಹಿಳೆ ಇದ್ರು. ಆ ವಿಚಾರ ಪೊಲೀಸರ ಗಮನಕ್ಕೆ ಬರುತ್ತೆ. ಅವರನ್ನ ವಶಕ್ಕೆ ಪಡೆದುಕೊಂಡಿರ್ತಾರೆ. ಇಬ್ಬರು ಮಕ್ಕಳ ಸಮೇತವಾಗಿ ಆ ಮಹಿಳೆಯನ್ನ FRC ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಗಿದೆ. ಅಕ್ರಮ ವಿದೇಶಿ ವಲಸಿಗರ ಬಂಧನ ಕೇಂದ್ರ FRC.
ಗೋಕರ್ಣದ ರಾಮತೀರ್ಥ ಗುಹೆಯಲ್ಲಿ ವಿದೇಶಿ ಮಹಿಳೆ, ರಷ್ಯಾದ ಮಹಿಳೆ ತನ್ನ ಇಬ್ಬರು ಮಕ್ಕಳೊಂದಿಗೆ ಗುಹೆಯಲ್ಲಿ ವಾಸ ಆಗಿದ್ರು. ಆ ಮಹಿಳೆಯನ್ನ ವಶಕ್ಕೆ ಕೂಡ ಪಡೆಯಲಾಗಿತ್ತು. ಆ ಒಂದು ಮಹಿಳೆಯನ್ನ ತುಮಕೂರಿನಲ್ಲಿರ್ತಕ್ಕಂಥ FRC ಕೇಂದ್ರಕ್ಕೆ ಈಗ ತಂದು ಶಿಫ್ಟ್ ಮಾಡುವಂತ ದೃಶ್ಯ ನೋಡ್ತಾ ಇರ್ಬೋದು. ಇದು ತುಮಕೂರಿನ ಹೊರವಲಯದಲ್ಲಿರ್ತಕ್ಕಂಥ ದಿಬ್ಬೂರು ಬಳಿ ಇರುವಂತಹ FRC ಕೇಂದ್ರ. ಈ ಒಂದು ಕೇಂದ್ರಕ್ಕೆ ನಿನ್ನೆ ಸಂಜೆ ವೇಳೆಗೆ ರಷ್ಯಾ ಮಹಿಳೆ ಹಾಗೂ ಇಬ್ಬರು ಮಕ್ಕಳನ್ನ ಇದೇ ಒಂದು ಕೇಂದ್ರಕ್ಕೆ ತಂದು ಶಿಫ್ಟ್ ಮಾಡಿರ್ತಕ್ಕಂಥದ್ದು. ಈ ಒಂದು ಕೇಂದ್ರದಲ್ಲಿ ಅಂದ್ರೆ ಅಕ್ರಮವಾಗಿ ವಲಸೆ ಬಂದಂತ ಮಹಿಳೆಯರನ್ನ ಇಲ್ಲಿ ಬಂಧನದಲ್ಲಿ ಇಡಲಾಗುತ್ತೆ. ಈಗ ಅವರು ಏನು ಕೇಸ್ಗಳನ್ನ ಕ್ಲಿಯರ್ ಮಾಡಿಕೊಂಡು ಹೋಗುವ ಅಂತ ಬಳಿಕ ಅವರನ್ನ ಇಲ್ಲಿಂದ ಬಿಟ್ಟು ಕಳಿಸಲಾಗುತ್ತೆ. ಅದೇ ರೀತಿಯಾಗಿ ಈ ಒಂದು ರಷ್ಯಾದ ಮಹಿಳೆ ಏನಿದ್ರು ಆಕೆ ಆತನ ವೀಸಾ ಮತ್ತೆ ಪಾಸ್ಪೋರ್ಟ್ ಕೂಡ ಅವಧಿ ಮುಗಿದಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ಅವರಲ್ಲಿ ಕೂಡ ವಾಸ ಕೂಡ ಆಗಿದ್ರು. ಆ ಮಹಿಳೆನ ಈಗ ವಶಕ್ಕೆ ಪಡೆದಂತ ಆ ಪೊಲೀಸರು ಈಗ ಇಲ್ಲಿ ತಂದು FRC ಕೇಂದ್ರಕ್ಕೆ ತಂದು ಕೂಡ ಈಗ ಬಿಟ್ಟು ಹೋಗಿರ್ತಕ್ಕಂಥದ್ದು. ಅವರ ಒಂದು ಏನು ಕೋರ್ಟ್ನ ಒಂದು ಪ್ರೊಸೆಸರಿಂದ ಆ ಬಳಿಕ ಅವರನ್ನ ಇಲ್ಲಿಂದ ಕೂಡ ಬಿಡಲಾಗುತ್ತೆ. ಈಗ ದೃಶ್ಯಗಳು ನೋಡ್ತಿರ್ಬೋದು. ಈ ಒಂದು ಇದೇ ಒಂದು ಬಿಲ್ಡಿಂಗ್ ನಲ್ಲಿ ಆ ಒಂದು ಮಹಿಳೆ ಮತ್ತೆ ಇಬ್ಬರು ಮಕ್ಕಳನ್ನ ಇದೇ ಒಂದು ಬಿಲ್ಡಿಂಗ್ ನಲ್ಲಿ ಕೂಡ ಬಿಟ್ಟಿರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ರಾಕೇಶ್ ಗುಳೆ ಜೊತೆ ಜಗದೀಶ್, Republic Kannada, Tumakuru.
ನೋಡಿ, ಕಾರವಾರದ gokarna ಬಳಿ ರಷ್ಯಾ ಮಹಿಳೆ ತುಮಕೂರಿನ FRC ಕೇಂದ್ರಕ್ಕೆ ಶಿಫ್ಟ್ ಆಗಿದ್ದಾರೆ. ಆ ಗುಹೆಯಲ್ಲಿ ಇದ್ದಂತಹ ರಷ್ಯಾ ಮೂಲದ ಮಹಿಳೆ ವಿಚಾರವಾಗಿ ತುಮಕೂರಿನ FRC ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಗಿದೆ. ಗೋಕರ್ಣದ ರಾಮತೀರ್ಥ ಗುಹೆಯಲ್ಲಿದ್ದಂತಹ ಮಹಿಳೆ ಆಕೆ. ಇಬ್ಬರು ಮಕ್ಕಳ ಜೊತೆಯಲ್ಲಿ ರಷ್ಯಾ ಮಹಿಳೆ ಇದ್ರು. ಆ ವಿಚಾರ ಪೊಲೀಸರ ಗಮನಕ್ಕೆ ಬರುತ್ತೆ. ಅವರನ್ನ ವಶಕ್ಕೆ ಪಡೆದುಕೊಂಡಿರ್ತಾರೆ. ಇಬ್ಬರು ಮಕ್ಕಳ ಸಮೇತವಾಗಿ ಆ ಮಹಿಳೆಯನ್ನ FRC ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಗಿದೆ. ಅಕ್ರಮ ವಿದೇಶಿ ವಲಸಿಗರ ಬಂಧನ ಕೇಂದ್ರ FRC.
ಗೋಕರ್ಣದ ರಾಮತೀರ್ಥ ಗುಹೆಯಲ್ಲಿ ವಿದೇಶಿ ಮಹಿಳೆ, ರಷ್ಯಾದ ಮಹಿಳೆ ತನ್ನ ಇಬ್ಬರು ಮಕ್ಕಳೊಂದಿಗೆ ಗುಹೆಯಲ್ಲಿ ವಾಸ ಆಗಿದ್ರು. ಆ ಮಹಿಳೆಯನ್ನ ವಶಕ್ಕೆ ಕೂಡ ಪಡೆಯಲಾಗಿತ್ತು. ಆ ಒಂದು ಮಹಿಳೆಯನ್ನ ತುಮಕೂರಿನಲ್ಲಿರ್ತಕ್ಕಂಥ FRC ಕೇಂದ್ರಕ್ಕೆ ಈಗ ತಂದು ಶಿಫ್ಟ್ ಮಾಡುವಂತ ದೃಶ್ಯ ನೋಡ್ತಾ ಇರ್ಬೋದು. ಇದು ತುಮಕೂರಿನ ಹೊರವಲಯದಲ್ಲಿರ್ತಕ್ಕಂಥ ದಿಬ್ಬೂರು ಬಳಿ ಇರುವಂತಹ FRC ಕೇಂದ್ರ. ಈ ಒಂದು ಕೇಂದ್ರಕ್ಕೆ ನಿನ್ನೆ ಸಂಜೆ ವೇಳೆಗೆ ರಷ್ಯಾ ಮಹಿಳೆ ಹಾಗೂ ಇಬ್ಬರು ಮಕ್ಕಳನ್ನ ಇದೇ ಒಂದು ಕೇಂದ್ರಕ್ಕೆ ತಂದು ಶಿಫ್ಟ್ ಮಾಡಿರ್ತಕ್ಕಂಥದ್ದು. ಈ ಒಂದು ಕೇಂದ್ರದಲ್ಲಿ ಅಂದ್ರೆ ಅಕ್ರಮವಾಗಿ ವಲಸೆ ಬಂದಂತ ಮಹಿಳೆಯರನ್ನ ಇಲ್ಲಿ ಬಂಧನದಲ್ಲಿ ಇಡಲಾಗುತ್ತೆ. ಈಗ ಅವರು ಏನು ಕೇಸ್ಗಳನ್ನ ಕ್ಲಿಯರ್ ಮಾಡಿಕೊಂಡು ಹೋಗುವ ಅಂತ ಬಳಿಕ ಅವರನ್ನ ಇಲ್ಲಿಂದ ಬಿಟ್ಟು ಕಳಿಸಲಾಗುತ್ತೆ. ಅದೇ ರೀತಿಯಾಗಿ ಈ ಒಂದು ರಷ್ಯಾದ ಮಹಿಳೆ ಏನಿದ್ರು ಆಕೆ ಆತನ ವೀಸಾ ಮತ್ತೆ ಪಾಸ್ಪೋರ್ಟ್ ಕೂಡ ಅವಧಿ ಮುಗಿದಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ಅವರಲ್ಲಿ ಕೂಡ ವಾಸ ಕೂಡ ಆಗಿದ್ರು. ಆ ಮಹಿಳೆನಿಗೆ ವಶಕ್ಕೆ ಪಡೆದಂತ ಆ ಪೊಲೀಸರು ಈಗ ಇಲ್ಲಿ ತಂದು FRC ಕೇಂದ್ರಕ್ಕೆ ತಂದು ಕೂಡ ಈಗ ಬಿಟ್ಟು ಹೋಗಿರ್ತಕ್ಕಂಥದ್ದು. ಅವರ ಒಂದು ಏನು ಕೋರ್ಟ್ನ ಒಂದು ಪ್ರೊಸೆಸರಿಂದ ಆ ಬಳಿಕ ಅವರನ್ನ ಇಲ್ಲಿಂದ ಕೂಡ ಬಿಡಲಾಗುತ್ತೆ. ಈಗ ದೃಶ್ಯಗಳು ನೋಡ್ತಿರ್ಬೋದು, ಈ ಒಂದು ಇದೇ ಒಂದು ಬಿಲ್ಡಿಂಗ್ ನಲ್ಲಿ ಆ ಒಂದು ಮಹಿಳೆ ಮತ್ತೆ ಇಬ್ಬರು ಮಕ್ಕಳನ್ನ ಇದೇ ಒಂದು ಬಿಲ್ಡಿಂಗ್ ನಲ್ಲಿ ಕೂಡ ಬಿಟ್ಟಿರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ರಾಕೇಶ್ ಗುಳೆ ಜೊತೆ ಜಗದೀಶ್, Republic Kannada, Tumakuru.
ನೋಡಿ, ಕಾರವಾರದ gokarna ಬಳಿ ರಷ್ಯಾ ಮಹಿಳೆ ತುಮಕೂರಿನ FRC ಕೇಂದ್ರಕ್ಕೆ ಶಿಫ್ಟ್ ಆಗಿದ್ದಾರೆ. ಆ ಗುಹೆಯಲ್ಲಿ ಇದ್ದಂತಹ ರಷ್ಯಾ ಮೂಲದ ಮಹಿಳೆ ವಿಚಾರವಾಗಿ ತುಮಕೂರಿನ FRC ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಗಿದೆ. ಗೋಕರ್ಣದ ರಾಮತೀರ್ಥ ಗುಹೆಯಲ್ಲಿದ್ದಂತಹ ಮಹಿಳೆ ಆಕೆ. ಇಬ್ಬರು ಮಕ್ಕಳ ಜೊತೆಯಲ್ಲಿ ರಷ್ಯಾ ಮಹಿಳೆ ಇದ್ರು. ಆ ವಿಚಾರ ಪೊಲೀಸರ ಗಮನಕ್ಕೆ ಬರುತ್ತೆ. ಅವರನ್ನ ವಶಕ್ಕೆ ಪಡೆದುಕೊಂಡಿರ್ತಾರೆ. ಇಬ್ಬರು ಮಕ್ಕಳ ಸಮೇತವಾಗಿ ಆ ಮಹಿಳೆಯನ್ನ FRC ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಗಿದೆ. ಅಕ್ರಮ ವಿದೇಶಿ ವಲಸಿಗರ ಬಂಧನ ಕೇಂದ್ರ FRC.
ಗೋಕರ್ಣದ ರಾಮತೀರ್ಥ ಗುಹೆಯಲ್ಲಿ ವಿದೇಶಿ ಮಹಿಳೆ, ರಷ್ಯಾದ ಮಹಿಳೆ ತನ್ನ ಇಬ್ಬರು ಮಕ್ಕಳೊಂದಿಗೆ ಗುಹೆಯಲ್ಲಿ ವಾಸ ಆಗಿದ್ರು. ಆ ಮಹಿಳೆಯನ್ನ ವಶಕ್ಕೆ ಕೂಡ ಪಡೆಯಲಾಗಿತ್ತು. ಆ ಒಂದು ಮಹಿಳೆಯನ್ನ ತುಮಕೂರಿನಲ್ಲಿರ್ತಕ್ಕಂಥ FRC ಕೇಂದ್ರಕ್ಕೆ ಈಗ ತಂದು ಶಿಫ್ಟ್ ಮಾಡುವಂತ ದೃಶ್ಯ ನೋಡ್ತಾ ಇರ್ಬೋದು. ಇದು ತುಮಕೂರಿನ ಹೊರವಲಯದಲ್ಲಿರ್ತಕ್ಕಂಥ ದಿಬ್ಬೂರು ಬಳಿ ಇರುವಂತಹ FRC ಕೇಂದ್ರ. ಈ ಒಂದು ಕೇಂದ್ರಕ್ಕೆ ನಿನ್ನೆ ಸಂಜೆ ವೇಳೆಗೆ ರಷ್ಯಾ ಮಹಿಳೆ ಹಾಗೂ ಇಬ್ಬರು ಮಕ್ಕಳನ್ನ ಇದೇ ಒಂದು ಕೇಂದ್ರಕ್ಕೆ ತಂದು ಶಿಫ್ಟ್ ಮಾಡಿರ್ತಕ್ಕಂಥದ್ದು. ಈ ಒಂದು ಕೇಂದ್ರದಲ್ಲಿ ಅಂದ್ರೆ ಅಕ್ರಮವಾಗಿ ವಲಸೆ ಬಂದಂತ ಮಹಿಳೆಯರನ್ನ ಇಲ್ಲಿ ಬಂಧನದಲ್ಲಿ ಇಡಲಾಗುತ್ತೆ. ಈಗ ಅವರು ಏನು ಕೇಸ್ಗಳನ್ನ ಕ್ಲಿಯರ್ ಮಾಡಿಕೊಂಡು ಹೋಗುವ ಅಂತ ಬಳಿಕ ಅವರನ್ನ ಇಲ್ಲಿಂದ ಬಿಟ್ಟು ಕಳಿಸಲಾಗುತ್ತೆ. ಅದೇ ರೀತಿಯಾಗಿ ಈ ಒಂದು ರಷ್ಯಾದ ಮಹಿಳೆ ಏನಿದ್ರು ಆಕೆ ಆತನ ವೀಸಾ ಮತ್ತೆ ಪಾಸ್ಪೋರ್ಟ್ ಕೂಡ ಅವಧಿ ಮುಗಿದಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ಅವರಲ್ಲಿ ಕೂಡ ವಾಸ ಕೂಡ ಆಗಿದ್ರು. ಆ ಮಹಿಳೆನಿಗೆ ವಶಕ್ಕೆ ಪಡೆದಂತ ಆ ಪೊಲೀಸರು ಈಗ ಇಲ್ಲಿ ತಂದು FRC ಕೇಂದ್ರಕ್ಕೆ ತಂದು ಕೂಡ ಈಗ ಬಿಟ್ಟು ಹೋಗಿರ್ತಕ್ಕಂಥದ್ದು. ಅವರ ಒಂದು ಏನು ಕೋರ್ಟ್ನ ಒಂದು ಪ್ರೊಸೆಸರಿಂದ ಆ ಬಳಿಕ ಅವರನ್ನ ಇಲ್ಲಿಂದ ಕೂಡ ಬಿಡಲಾಗುತ್ತೆ. ಈಗ ದೃಶ್ಯಗಳು ನೋಡ್ತಿರ್ಬೋದು, ಈ ಒಂದು ಇದೇ ಒಂದು ಬಿಲ್ಡಿಂಗ್ ನಲ್ಲಿ ಆ ಒಂದು ಮಹಿಳೆ ಮತ್ತೆ ಇಬ್ಬರು ಮಕ್ಕಳನ್ನ ಇದೇ ಒಂದು ಬಿಲ್ಡಿಂಗ್ ನಲ್ಲಿ ಕೂಡ ಬಿಟ್ಟಿರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ರಾಕೇಶ್ ಗುಳೆ ಜೊತೆ ಜಗದೀಶ್, Republic Kannada, Tumakuru.
ನೋಡಿ, ಕಾರವಾರದ gokarna ಬಳಿ ರಷ್ಯಾ ಮಹಿಳೆ ತುಮಕೂರಿನ FRC ಕೇಂದ್ರಕ್ಕೆ ಶಿಫ್ಟ್ ಆಗಿದ್ದಾರೆ. ಆ ಗುಹೆಯಲ್ಲಿ ಇದ್ದಂತಹ ರಷ್ಯಾ ಮೂಲದ ಮಹಿಳೆ ವಿಚಾರವಾಗಿ ತುಮಕೂರಿನ FRC ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಗಿದೆ. ಗೋಕರ್ಣದ ರಾಮತೀರ್ಥ ಗುಹೆಯಲ್ಲಿದ್ದಂತಹ ಮಹಿಳೆ ಆಕೆ. ಇಬ್ಬರು ಮಕ್ಕಳ ಜೊತೆಯಲ್ಲಿ ರಷ್ಯಾ ಮಹಿಳೆ ಇದ್ರು. ಆ ವಿಚಾರ ಪೊಲೀಸರ ಗಮನಕ್ಕೆ ಬರುತ್ತೆ. ಅವರನ್ನ ವಶಕ್ಕೆ ಪಡೆದುಕೊಂಡಿರ್ತಾರೆ. ಇಬ್ಬರು ಮಕ್ಕಳ ಸಮೇತವಾಗಿ ಆ ಮಹಿಳೆಯನ್ನ FRC ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಗಿದೆ. ಅಕ್ರಮ ವಿದೇಶಿ ವಲಸಿಗರ ಬಂಧನ ಕೇಂದ್ರ FRC.
ಗೋಕರ್ಣದ ರಾಮತೀರ್ಥ ಗುಹೆಯಲ್ಲಿ ವಿದೇಶಿ ಮಹಿಳೆ, ರಷ್ಯಾದ ಮಹಿಳೆ ತನ್ನ ಇಬ್ಬರು ಮಕ್ಕಳೊಂದಿಗೆ ಗುಹೆಯಲ್ಲಿ ವಾಸ ಆಗಿದ್ರು. ಆ ಮಹಿಳೆಯನ್ನ ವಶಕ್ಕೆ ಕೂಡ ಪಡೆಯಲಾಗಿತ್ತು. ಆ ಒಂದು ಮಹಿಳೆಯನ್ನ ತುಮಕೂರಿನಲ್ಲಿರ್ತಕ್ಕಂಥ FRC ಕೇಂದ್ರಕ್ಕೆ ಈಗ ತಂದು ಶಿಫ್ಟ್ ಮಾಡುವಂತ ದೃಶ್ಯ ನೋಡ್ತಾ ಇರ್ಬೋದು. ಇದು ತುಮಕೂರಿನ ಹೊರವಲಯದಲ್ಲಿರ್ತಕ್ಕಂಥ ದಿಬ್ಬೂರು ಬಳಿ ಇರುವಂತಹ FRC ಕೇಂದ್ರ. ಈ ಒಂದು ಕೇಂದ್ರಕ್ಕೆ ನಿನ್ನೆ ಸಂಜೆ ವೇಳೆಗೆ ರಷ್ಯಾ ಮಹಿಳೆ ಹಾಗೂ ಇಬ್ಬರು ಮಕ್ಕಳನ್ನ ಇದೇ ಒಂದು ಕೇಂದ್ರಕ್ಕೆ ತಂದು ಶಿಫ್ಟ್ ಮಾಡಿರ್ತಕ್ಕಂಥದ್ದು. ಈ ಒಂದು ಕೇಂದ್ರದಲ್ಲಿ ಅಂದ್ರೆ ಅಕ್ರಮವಾಗಿ ವಲಸೆ ಬಂದಂತ ಮಹಿಳೆಯರನ್ನ ಇಲ್ಲಿ ಬಂಧನದಲ್ಲಿ ಇಡಲಾಗುತ್ತೆ. ಈಗ ಅವರು ಏನು ಕೇಸ್ಗಳನ್ನ ಕ್ಲಿಯರ್ ಮಾಡಿಕೊಂಡು ಹೋಗುವ ಅಂತ ಬಳಿಕ ಅವರನ್ನ ಇಲ್ಲಿಂದ ಬಿಟ್ಟು ಕಳಿಸಲಾಗುತ್ತೆ. ಅದೇ ರೀತಿಯಾಗಿ ಈ ಒಂದು ರಷ್ಯಾದ ಮಹಿಳೆ ಏನಿದ್ರು ಆಕೆ ಆತನ ವೀಸಾ ಮತ್ತೆ ಪಾಸ್ಪೋರ್ಟ್ ಕೂಡ ಅವಧಿ ಮುಗಿದಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ಅವರಲ್ಲಿ ಕೂಡ ವಾಸ ಕೂಡ ಆಗಿದ್ರು. ಆ ಮಹಿಳೆನ ಈಗ ವಶಕ್ಕೆ ಪಡೆದಂತ ಆ ಪೊಲೀಸರು ಈಗ ಇಲ್ಲಿ ತಂದು FRC ಕೇಂದ್ರಕ್ಕೆ ತಂದು ಕೂಡ ಈಗ ಬಿಟ್ಟು ಹೋಗಿರ್ತಕ್ಕಂಥದ್ದು. ಅವರ ಒಂದು ಏನು ಕೋರ್ಟ್ನ ಒಂದು ಪ್ರೊಸೆಸ್ ಆ ಬಳಿಕ ಅವರನ್ನ ಇಲ್ಲಿಂದ ಕೂಡ ಬಿಡಲಾಗುತ್ತೆ. ಈಗ ದೃಶ್ಯಗಳು ನೋಡ್ತಾ ಇರ್ಬೋದು. ಈ ಒಂದು ಇದೇ ಒಂದು ಬಿಲ್ಡಿಂಗ್ ನಲ್ಲಿ ಆ ಒಂದು ಮಹಿಳೆ ಮತ್ತೆ ಇಬ್ಬರು ಮಕ್ಕಳನ್ನ ಇದೇ ಒಂದು ಬಿಲ್ಡಿಂಗ್ ನಲ್ಲಿ ಕೂಡ ಬಿಟ್ಟಿರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ರಾಕೇಶ್ ಗುಡೆ ಜೊತೆ ಜಗದೀಶ್, Republic Kannada, Tumakuru.